ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಭರ್ಜರಿ ಕಾರ್ಯಕ್ರಮಕ್ಕೆ ನೂರ ಹದಿಮೂರನೇ ಭಾಗಕ್ಕೆ ಎಲ್ರಿಗೂ ಸುಸ್ವಾಗತ. ಎಲ್ಲರೂ ರೆಗ್ಯುಲರ್ ವ್ಯೂವರ್ಸ್ ಕೇಳಿದ್ದೀರಿ, ರೆಗ್ಯುಲರ್ ವ್ಯೂವರ್ಸ್ಗಿಂತ ಇನ್ನೂ ಜಾಸ್ತಿನೇ ಕೇಳಿದ್ದೀರಾ. ಯಾರು ಕೇಳಿದಾರೆ ಅಂತ ಕೇಳಿಬಿಡೋಣ. ಮೈಸೂರಿನಿಂದ ಇಂಫನ ಕೇಳಿದ್ದಾಳೆ. ನೆಕ್ಸ್ಟ್ ಕೊಟ್ಟೂರಿಂದ ಕೊಟ್ರಮ್ಮ, ಅಬ್ದುಲ್ ಕಲೀಂ ಊರ ಹೆಸರು ಹೇಳಿಲ್ಲ, ಭಾರತಿ ಬೆಂಗಳೂರಿನಿಂದ ಕೇಳಿದ್ದಾರೆ, ಅರುಣ್ ಕುಮಾರ್, ರಶ್ಮಿ ಮೈಸೂರಿಂದ ಕೇಳಿದ್ದಾರೆ, ಸುಖೇಶ್ ಕೇಳಿದ್ದಾರೆ, ಊರ ಹೆಸರು ಹೇಳಿಲ್ಲ. Then Sankalp ಕೇಳಿದ್ದಾರೆ, ಆಶಾ ಕೇಳಿದ್ದಾಳೆ, then Abhishek ಕೇಳಿದ್ದಾರೆ. ಸೊ ಧ್ವನಿ ಒಂಥರ ಡಿಫ್ರೆಂಟ್ ಇರೋದ್ರಿಂದ ಕಾರಣ ಇದೆ. ಏನು ಅಂದರೆ as usual cold attack. So ಅದೇನು ಎರಡು ಮೂರು ದಿವಸದಲ್ಲಿ ಆಗುತ್ತೆ. Any cold it will last long for more than seven eight days minimum. ಎಲ್ಲ ಕ್ಲಿಯರ್ ಥ್ರೋಟ್ ಆಗಬೇಕಾದ್ರೆ ಹೇಗೆ ಗುಳಿಗೆ ತೊಗೊಳ್ಳಿ, ಏನೇ ಮಾಡಲಿ. ನಿನ್ನೆ ಸಾಯಂಕಾಲದಿಂದ ಮೊನ್ನೆ ಸಾಯಂಕಾಲ ಸ್ಟಾರ್ಟ್ ಆಗಿದೆ. Very sorry to say that. ನಮ್ಮ ಬಾಲ್ಯ ಸ್ನೇಹಿತರು ಕೆಲವರು ಬಂದಿದ್ದರು, ಅದನ್ನು ಕೆಲಸದ ಮಧ್ಯೆ ಅಣಿ ಮಾಡಿಕೊಂಡು ಆ ಡ್ಯೂಟಿನೇ ಹೋಗಿ ಅವ್ರನ್ನೆಲ್ಲ ಕಂಡು ಬಂದೆ. ಇವತ್ತು ಮಧ್ಯಾಹ್ನ ಮೇಲೆ ಲಾಗಿನ್ ಇರೋದ್ರಿಂದ, ಮನೆಯಿಂದ ಇರೋದ್ರಿಂದ ಸ್ವಲ್ಪ ಆರಾಮವಾಗಿ ಕಾರ್ಯಕ್ರಮವನ್ನು ಆರಂಭ ಮಾಡ್ಬೋದು. ಇಂಫನ, ನಿಮ್ಮ ತೊಂದರೆ ನಿಮ್ಮಲ್ಲೇ ಇದೆ. ಸೊ ಆದ್ದರಿಂದ ಐದುನೂರ ಒಂದು ಹೇಳಿದ್ರಿ ನಿನ್ನೆ ಫೋನ್ ಮಾಡಿದಾಗ. ಬಾಬಾ ಏನು ಹೇಳ್ತಿದಾರೆ ಕೇಳೋಣ. ಐದುನೂರ ಒಂದು. ಓಕೆ, ಶಿರಡಿ ಗೈಡೆನ್ಸ್ ಕೊಡಿ ಅಣ್ಣ ಅಂದರೆ ಗೈಡೆನ್ಸ್ ಕೊಡೋದು ದೊಡ್ಡವನಲ್ಲ, ಶಿರಡಿ ಬಗ್ಗೆ ಮಾಹಿತಿಯನ್ನು ನಾನು ನೀಡಬಲ್ಲೆ. ಹೋಗಿ ಬನ್ನಿ, ಬಾಬಾಗೆ ನಡ್ಕೊಂಡ್ರೆ ಒಳ್ಳೇದಾಗತ್ತೆ. ಐದುನೂರ ಒಂದು ಸಮಸ್ಯೆ ನಿನ್ನಲ್ಲೇ ಇದೆ. ಒಂಟಿ ಆದರೆಂದು ಯಾವಾಗಲೂ ದುಃಖಿಸಬೇಡ, ನಿನ್ನ ಜೊತೆ ನಾನು ಯಾವಾಗಲೂ ಇರುವೆನು, ನಿನ್ನ ಕಾರ್ಯವನ್ನು ಮುಂದುವರೆಸು ಅಂತ ಬರ್ತಾ ಇದೆ. ಇಂಪನ, ಒಂಟಿ ಆಗ್ಬಿಟ್ಟೆ ಅಂತ ದುಃಖ ಪಡೋ ಅಗತ್ಯ ಇಲ್ಲ, ನಿನ್ನ ಜೊತೆಗೆ ನಾನಿದ್ದೇನೆ, ಯಾವಾಗಲೂ ಇರ್ತೇನೆ, ನಿನ್ನ ಕಾರ್ಯವನ್ನು ಮುಂದುವರಿಸು ಅಂತ ಬರ್ತಾ ಇದೆ. ಈಗೇನು ಮಾಡ್ತಾ ಇದ್ದೀರಿ ಆ ಡ್ಯೂಟಿಯನ್ನು? ನಿಮ್ಮ ಸಮಸ್ಯೆ ನಿಮ್ಮಲ್ಲೇ ಇದೆ. ಸಾಯಂಕಾಲ ಮಾಡ್ತೀನಿ ಅಣ್ಣ ಅಂತ ಹೇಳಿದ್ರಿ. ಪುಸ್ತಕ ತೆಗೆದುಕೊಂಡಿದ್ದಕ್ಕೆ ಇಂಪನ ಧನ್ಯವಾದಗಳು. ಅಕ್ಕಲಕೋಟೆ ನನ್ನ ಜೊತೆ ಪುಸ್ತಕ ತೊಗೊಂಡಿದ್ದಕ್ಕೆ ಮೈಸೂರಿಂದ. ಮೈಸೂರಿಗೆ ಬಂದರೆ ಖಂಡಿತ ಬರಲು ಪ್ರಯತ್ನ ಮಾಡ್ತೇನೆ ನಿಮ್ಮ ಮನೆಗೆ. ನೆಕ್ಸ್ಟ್ ಕೊಟ್ಟೂರಿಂದ ಕೊಟ್ರಮ್ಮ ನಾಲ್ಕುನೂರ ಹದಿಮೂರು ಕೇಳಿದಿರಿ. ನಮಸ್ತೆ ಕೊಟ್ರಮ್ಮವರೇ, ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀನಿ. ನಾನ್ನೂರ ಹದಿಮೂರಕ್ಕೆ ಸಮಸ್ಯೆ ನಿಮ್ಮಲ್ಲಿದೆ, ಬಾಬಾ ಹೇಳ್ತಾ ಇದ್ದಾರೆ. ಉತ್ಸಾಹದಿಂದ ನನ್ನ ನಾಮ ಜಪವನ್ನು ಜಪಿಸಿದರೆ ನಿನಗೆ ಬರಲಿರುವ ಕಷ್ಟಗಳು ತೊಲಗುವವು ಅಂತ ಬರ್ತಾ ಇದೆ ಕೊಟ್ರಮ್ಮವರೇ. ಬರೀ ಮೆಕ್ಯಾನಿಕಲ್ ಬಾತ್ಕೋಳಿ ಥರ ಕ್ವಾಕ್ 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 ಅನ್ನೋದಲ್ಲ, ಉತ್ಸಾಹದಿಂದ ಭಕ್ತಿಯಿಂದ ನನ್ನ ನಾಮ ಜಪಿಸಿದ್ರೆ ನಿಮ್ಮ ಪ್ರಾಬ್ಲಮ್ಮು ಸಾಲ್ವ್ ಆಗ್ತಾ ಇದೆ ಅಂತ.
ನೋಡಿ, ವಾಯ್ಸು ಅಲೋ ಮಾಡ್ತಾ ಇಲ್ಲ, ಆದರೂ ಕೂಡ ಕಾರ್ಯಕ್ರಮ ನಿಲ್ಲಿಸಬಾರ್ದು ಅಲ್ವಾ ಸ್ನೇಹಿತರೆ. ಒಂದು ಪೂಜೆ ಥರ ಪೂಜೋಪಾದಿಯಲ್ಲಿ ನೋಡ್ತಾ ಇದ್ದೀನಿ. Next Abdul Kaleem zero zero nine. Kaleem ಯಾವ ಊರಂತ ನೀವು ಹೇಳಲಿಲ್ಲ, ಸೊ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಕಲೀಂ ಅವರ ಪ್ರಶ್ನೆ ಕಲೀಮಲ್ಲವರೇ ಇದೆ. ಒಂಬತ್ತಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ನೀವು ಪರೀಕ್ಷೆಗಳಲ್ಲಿ ಗೆಲ್ಲುತ್ತೀರಿ, ಸಂದೇಹ ಬೇಡ ಅಂತ ಹೇಳ್ತಾ ಇದ್ದಾರೆ ಕಲೀಂ ಅವರೇ. ನೆಕ್ಸ್ಟ್ ಭಾರತಿಯವರು ಬೆಂಗಳೂರಿನಿಂದ one hundred and seventy three. ಸಮಸ್ಯೆ ನಿಮ್ಮಲ್ಲೇ ಇದೆ ಭಾರತಿಯವರೇ. ನೂರ ಎಪ್ಪತ್ತ್ಮೂರಕ್ಕೆ ಬಾಬಾ ಅಪ್ಪಣೆ ಕೊಡ್ತಾ ಇದ್ದಾರೆ. ನಿಮ್ಮಷ್ಟೇ ಕುತೂಹಲ ನನಗೂ ಸಹ ಇದೆ. ಯೋಚನೆಗಳಿಂದಾಗಿ ನಿನಗೆ ನಿದ್ದೆ ಬರುತ್ತಿಲ್ಲ ಭಾರತಿಯವರೇ. ನೋಡಿ, ಮಲಗುವ ಮುನ್ನ ನೂರ ಎಂಟು ಬಾರಿ ನನ್ನ ಜಪವನ್ನು ಮಾಡಿ, ಮಲಗು ನಿದ್ದೆ ಬರುವುದು, ಆರೋಗ್ಯವು ಉಂಟಾಗುವುದು ಅಂತ ಬಾಬಾ ಆಜ್ಞೆ ಕೊಡ್ತಾ ಇದ್ದಾರೆ ಭಾರತಿಯವರೇ. ನೆಕ್ಸ್ಟ್ ಅರುಣ್ ಕುಮಾರ್ ತುಮಕೂರಿಂದ ಕೇಳಿದ್ದಾರೆ, ನೂರ ಎಂಬತ್ನಾಲ್ಕು one hundred and eighty four. ಸಮಸ್ಯೆ ನಿಮ್ಮಲ್ಲೇ ಇದೆ, ಸಾಲ್ವ್ ಆಗುತ್ತೆ. ಸಾಲ್ವ್ ಆಗದೇ ಇರೋ ಸಮಸ್ಯೆ ಯಾವುದಿಲ್ಲ ಸ್ನೇಹಿತರೆ. ಸಮಸ್ಯೆ ಸಾಯಿಕಿನ ಸಮರ್ಥರಿಕಿನ ದೊಡ್ಡದಲ್ಲ ಅಲ್ವಾ? ಸಮರ್ಥರೇ ಸಾಯಿನೇ ದೊಡ್ಡವರು ಸಮಸ್ಯೆಗಿಂತ. ನೂರ ಎಂಬತ್ನಾಲ್ಕು, ನಿಮ್ಮ ಆರೋಗ್ಯ ತಪ್ಪದೇ ಸುಧಾರಿಸುತ್ತದೆ, ಸಂದೇಹ ಬೇಡ, ಭಯವೂ ಬೇಡ, ನಾನಿದ್ದೇನೆ ಅಂತ ಬರ್ತಾ ಇದೆ ಅರುಣ್ ಅವರೇ. ನೆಕ್ಸ್ಟ್ ಮೈಸೂರು ರಶ್ಮಿ ಸಿದ್ಧಾರ್ಥ ಲೇಔಟಲ್ಲಿದ್ದಾರೆ. ಮನೆಗೆ ಬನ್ನಿ ಅಣ್ಣ ಅಂತಂದು ಖಂಡಿತ ಸ್ವಾಗತ. ಸಿದ್ಧಾರ್ಥ ಲೇಔಟ್ಗೆ ಬಂದರೆ ಬರ್ತೀನಿ. Next week, next month, every month Mysuru meeting ಇರುತ್ತೆ ನನಗೆ. ನಿಮ್ಮ ಮನೆಯಲ್ಲಿ ನಾನಿದ್ದೇನೆ, ಆದರೆ ನೀವು ಕಾಣದೆ ನೊಂದುಕೊಳ್ಳುತ್ತಿದ್ದೀರಾ. ನೋಡಿ ರಶ್ಮಿ ಏನು ಹೇಳ್ತಾ ಇದ್ದಾರೆ ಬಾಬಾ, ನನ್ನ ವಿಭೂತಿಯನ್ನು ಧರಿಸಿ ನನ್ನ ನಾಮವನ್ನು ಪಠಿಸಿ ನಿಮ್ಮ ಕಷ್ಟ ತೊಲಗುವವು ಅಂತ ಬರ್ತಾ ಇದೆ ರಶ್ಮಿ ಅವರೇ. ಸುಖೇಶ್ ಇನ್ನೂರ ಐವತ್ತಾರು ಕೇಳಿದ್ದಾರೆ. ಸುಖೇಶ್ ಊರ ಹೆಸರು ಹೇಳಬೇಕು ನೀನು. ಲಾಸ್ಟ್ ವೀಕು ಊರ ಹೆಸರು ಹೇಳಲಿಲ್ಲ, ಈ ಸಲ ಕೂಡ ಹೇಳಲಿಲ್ಲ, ಆದರೂ ನಾನು ಓದ್ತಾ ಇದ್ದೇನೆ. ದಾರಿದ್ರ್ಯವು ತೊಲಗುವುದು, ಸುಂದರಕಾಂಡವನ್ನು ನಲವತ್ತೊಂಬತ್ತು ದಿನಗಳು ನಿಯಮದಿಂದ ಪಠಣ ಮಾಡು. ಹ್ಞೂ ನೋಡಿ ಬಾಬಾ ಹೇಳಿದ್ರು ವಿಷ್ಣು ಸಹಸ್ರನಾಮ ಇಲ್ಲ ಸುಂದರಕಾಂಡ. ಬರೀ ಸುಂದರಕಾಂಡ ಓದಿರಲಿಲ್ಲ, ಎಷ್ಟನೇ ಸರ್ಗ ಅಂತಲೂ ಹೇಳ್ತಾರೆ ಅವರು. ಸೊ ಇನ್ನೂರ ಐವತ್ತಕ್ಕೆ ದಾರಿದ್ರ್ಯ ತೊಲಗುತ್ತದೆ, ಸುಂದರಕಾಂಡದ ನಾವನ್ನು ನಲವತ್ತೊಂಬತ್ತು ನಿಯಮದಿಂದ ಪಠಣ ಮಾಡು. ಕೆಲವರಿಗೆ ಫುಲ್ ಸುಂದರಕಾಂಡ ಓದಕ್ಕೆ ಹೇಳ್ತಾರೆ ಅಲ್ವಾ? ಸೊ ಇವ್ರಿಗೆ ಫುಲ್ ಹೇಳಿದ್ದಾರೆ ನೋಡಿ ಸುಖೇಶ್ ಅವರಿಗೆ. Next Sankalp four hundred and eighty one, ನಾನ್ನೂರ ಎಂಬತ್ತೊಂದು. ತುಂಬ ಕಷ್ಟ ಇದೆ ಅಣ್ಣ ಅಂತ ಹೇಳಿದ್ರಿ, ಸಮಸ್ಯೆ ಹೇಳಕ್ಕೆ ಬಂದ್ರಿ, ನಾನು ಕೇಳಿಸ್ಕೊಳ್ಳಿಲ್ಲ. Baba should be solving it ಅಲ್ವಾ? ಮತ್ತು ಸಂಡೇ ಯಾವಾಗಾರು ಮಾತಾಡೋಣ ಸುಖೇಶ್ ಅವರೇ. ಫೋರ್ ಏಯ್ಟಿ ಒನ್ ಬಾಬಾ ಹೇಳ್ತಿದ್ದಾರೆ, ಸುಖೇಶ್ ಬಾಬಾರ ಅನುಗ್ರಹ ನಿಮಗೆ ಇದೆ, ನಿಮ್ಮೆಲ್ಲ ಕೆಲಸಗಳು ಚೆನ್ನಾಗಿ ಆಗುವವು, ನನ್ನ ಮಂತ್ರ ಪಠಣ ತಪ್ಪದೆ ಮಾಡು ಅಂತ ಬರ್ತಾ ಇದೆ ಸರ್ ಸುಖೇಶ್ ಅವರೇ, ಸಾರಿ ಸಂಕಲ್ಪ ಅವರೇ. ನೆಕ್ಸ್ಟ್ ಈಗ ಆಶಾ ಕೇಳಿದ್ದಾರೆ ಒನ್ ಟೂ ಸಿಕ್ಸ್. ನನ್ನ ತಂಗಿ ಹೆಸರು ಸಹ Asha, she's in Madikeri. One hundred and twenty six ನೋಡೋಣ ಏನಾಗುತ್ತೆ. ಈ ಆಶಾ ಊರು ಊರ ಹೆಸರು ಹೇಳಿಲ್ಲ ಇವರು, ಜಸ್ಟ್ ಹೇಳಿದ್ದಾರೆ ಸಮಸ್ಯೆ ನಿಮ್ಮಲ್ಲೇ ಇದೆ ಗುರುಜಿ, ಬಹಳ ಕಷ್ಟ ಇದೆ ಅಂತಾರೆ. ನಾನು ಗುರುಜಿ ಅಲ್ಲ, ಭವಿಷ್ಯದವನಲ್ಲ, ಒಂದು ಸಣ್ಣ ನ್ಯೂಮರಾಲಜಿಸ್ಟ್, ಫೇಸ್ ಇಂಡೆಕ್ಸ್ ರೀಡರ್ ಹಾಗೂ reiki therapist. Okay, along with H R activity ಅದನ್ನು ಸಹ ಮಾಡಿಕೊಂಡು ಇದ್ದೇನೆ. ಅದನ್ನು ದುಡ್ಡಿಗೋಸ್ಕರ ಬಳಸ್ತಾ ಇಲ್ಲ, ಸೇವಿಂಗ್ ಬಳಸ್ತಾ ಇದ್ದೀನಿ. Okay, let me make you clear that. One twenty six, ತನ್ನ ಶಕ್ತಿಗೆ ಮೀರಿದ ವ್ಯವಹಾರವೂ ಬೇಡ. ನೋಡಿ ಆಶಾ ಅವರೇ ಏನು ಹೇಳ್ತಾ ಇದ್ದಾರೆ ಬಾಬಾ, ಆತುರತೆಯೂ ಬೇಡ, ನಮಗೆ ಆರು ತಿಂಗಳುಗಳ ನಂತರ ಒಳ್ಳೆಯದಾಗುವುದು, ಅಷ್ಟರವರೆಗೆ ಬಾಬಾರ ನಾಮ ಜಪ ಮಾಡಬೇಕು. ಹಾಗಾದರೆ ಆರು ತಿಂಗಳಾದ್ಮೇಲೆ ಬಾಬಾ ಜಪ ಬಿಟ್ಬಿಡೋಣ ಅಂತ ಕೇಳ್ತಾ ಇದ್ದೀರಾ? ಹಾಗಲ್ಲ, ಒಂದ್ಸಲ ಶುರು ಮಾಡಿದ್ಮೇಲೆ ಲೈಫ್ ಲಾಂಗು ನೀವು ಬಾಬಾ ಜಪವನ್ನು ಮಾಡ್ತಾ ಇದ್ದರೆ ಬಾಬಾ ನಿಮಗೆ ಗೈಡ್ ಮಾಡ್ತಾರೆ. ಸೊ ಇನ್ನೊಂದ್ಸಲ ಓದ್ತೀನಿ, ನಿನ್ನ ಶಕ್ತಿಗೆ ಮೀರಿದ ವ್ಯವಹಾರ ಮಾಡೋಕ್ಕೆ ಹೋಗಬೇಡ ಆಶಾ, ಆತುರತೆ ಬೇಡ ಬೇಡ, ನಿಮಗೆ ಆರು ತಿಂಗಳ ನಂತರ ಒಳ್ಳೆಯದಾಗುತ್ತೆ, ಅಷ್ಟರವರೆಗೂ ಬಾಬಾರ ಜಪವನ್ನು ಮಾಡುವಂತ ಬರ್ತಾ ಇದೆ. ಅಭಿಷೇಕ್ ಅಭಿಷೇಕ್ ನೂರ ಒಂಬತ್ತು. ಅಭಿಷೇಕ್ ಸಮಸ್ಯೆ ನಿಮ್ಮಲ್ಲೇ ಇದೆ, ನೋಡೋಣ ಬಾಬಾ ಏನು ಹೇಳ್ತಾ ಇದ್ದಾರೆ. ಒನ್ not ನೈನಲ್ಲಿ ನೈನ್ ಪರ್ಸೆಂಟ್ ಇದೆ. ವ್ಯವಹಾರವು ಸರಿಯಾಗಿಲ್ಲ, ನಿಮಗೆ ಎಟುಕದ ಕೋರಿಕೆಗಳೇ ನಿಮಗೆ ಅಡ್ಡವಾಗಿವೆ, ನನ್ನ ಮೇಲೆ ಭಾರ ಹಾಕಿ ನನ್ನ ಮಂತ್ರವನ್ನು ಜಪ ಮಾಡು ಅಂತ ಬರೀತಾರೆ. ಕೆಲವು ಸಲ ಹಾಗೆ ಅಲ್ವಾ, ಬಾಬಾ ಕೊಡ್ತಾರಂದ್ರೆ ನಾವು ಬಾಯಿ ಸಿಕ್ಕಂಗೆಲ್ಲ ಕೇಳ್ತೀವಿ, ಹ್ಞೂ ನಮಗೆ ಅವರು ಪ್ರಯತ್ನ ಮಾಡಿ ಸಿಗುತ್ತೆ ಅಂತ ಹೇಳ್ತಾರೆ. ಆದರೂ ಬಾಬಾ ಇಷ್ಟಾರ್ಥಗಳೆಲ್ಲ ಪೂರ್ಣ ಮಾಡ್ತಾರಂತ ಇಷ್ಟ ಇಷ್ಟ ಬಂದಿದ್ದೆಲ್ಲ ಕೇಳೋಕ್ಕಾಗಲ್ಲ. ಆದ್ದರಿಂದ ಬಾಬಾ ಆ ಥರ ಹೇಳ್ತಾ ಇದ್ದಾರೆ, ನಿನಗೆ ಆಸೆ ಜಾಸ್ತಿ ಆದರೂ ಸಹ ನಿನ್ನ ಆಸೆಯನ್ನು ನಾನು ಪೂರೈಸ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಭಿಷೇಕ್. ಅವರ ಜಪವನ್ನು ಮಾಡಬೇಕಂತೆ, ಬಾಬಾ ಜಪವನ್ನು. ದಯಮಾಡಿ ಕ್ಷಮಿಸಿ, ಬೇಗ ಮುಗಿಸ್ತಾ ಇರೋದಕ್ಕೆ ಅನಾರೋಗ್ಯದ ನಿಮಿತ್ತ ವಾಯ್ಸು ಒಂಥರ ಆಗಿ ಅಲೋ ಮಾಡ್ತಾ ಇಲ್ಲ ಕಮ್ಯುನಿಕೇಷನ್ಗೆ. ನೆಕ್ಸ್ಟ್ ವೀಕ್ ಇದೇ ಸಮಯಕ್ಕೆ ಮತ್ತೆ ಸಿಗೋಣ. ಸಾರಿ ಫಾರ್ my urgency, ಯಾಕಂದರೆ ಮತ್ತೆ ಲಾಗಿನ್ ಇದೆ ಈಗ ಮೂರು ಗಂಟೆಯಿಂದ. ಸಾಯಿರಾಮ್.